ಪ್ರಕಟಗೊಂಡಿರುವಂತಹ ವರದಿಯಲ್ಲಿ ಕರ್ನಾಟಕದಲ್ಲಿ ಲಿಂಗಾಯತರ ಸಂಖ್ಯೆ ಗಣನೀಯವಾಗಿ ಇಳಮುಖವಾಗಿರುವುದನ್ನು ನೋಡ್ತಾ ಇದ್ದೇನೆ ಕರ್ನಾಟಕದಲ್ಲಿ ಸರಿಸುಮಾರು ಎರಡು ಕೋಟಿಯಷ್ಟಾದರೂ ಲಿಂಗಾಯತರ ಜನಸಂಖ್ಯೆ ಇದೆ ಆದರೆ ಸರ್ಕಾರದ ದಾಖಲೆಗಳಲ್ಲಿ ಕೇವಲ ಎಪ್ಪತ್ತು ಎಪ್ಪತ್ತೆರಡು ಲಕ್ಷ ಲಿಂಗಾಯತರ ಜನಸಂಖ್ಯೆಯನ್ನು ತೋರಿಸಲಾಗಿದೆ ಲಿಂಗಾಯತರಲ್ಲಿರುವಂತಹ ವಿಡಿದ ಪಂಗಡಗಳನ್ನ ಲಿಂಗಾಯತದಿಂದ ಬೇರ್ಪಡಿಸುವಂತಹ ಒಂದು ಕೆಲಸ ನಡೆದಿದೆ ಇದರಿಂದಾಗಿ ಲಿಂಗಾಯತ ಧರ್ಮೀಯರಿಗೆ ಧಕ್ಕೆ ಉಂಟಾಗಿರುವುದನ್ನು ನಾವೆಲ್ಲ ನೋಡ್ತಾ ಇದ್ದೇವೆ ಅನೇಕ ಜನ ಸಂದಿಗ್ಧದಲ್ಲಿದ್ದಾರೆ ನಾಳೆ ಗಂಟಿದಾರರು ಮನೆ ಬಾಗಿಲಿ ಬಂದಾಗ ಧರ್ಮದ ಕಾಲದ ಏನ್ ಬೆರೆಸಬೇಕು ಸರ್ಕಾರ ಪ್ರಕಟಿಸಿರುವಂತಹ ಹಿಂದೂ ಕ್ರೈಸ್ತ ಇಸ್ಲಾಂ ಜೈನ ಬೌದ್ಧ ಸಿಖ್ಖ್ ನಾಸ್ತಿಕ ವತ್ತ ಇಂಥ ಕಾಲಂಗಳನ್ನು ಮಾಡಿದ ಕೊನೆಗೆ ಹನ್ನೊಂದನೇ ಕ್ರಮಾಂಕದಲ್ಲಿ ಇದ್ದಾರೆ ಅನ್ನುವಂಥ ಒಂದು ಕಾಲಮಿದೆ ಅದರಲ್ಲಿ ನಮ್ಮ ಧರ್ಮ ಅನ್ನೋದನ್ನ ಲಿಂಗಾಯತರು ಸ್ಪಷ್ಟವಾಗಿ ನಮೂದಿಸಬೇಕು ಅದರಲ್ಲಿ ಬರೆದಿದ್ದಾರೆ ನಮೂದಿಸಬೇಕು ಅಂತ ಹೇಳಿ ಹಾಗಾಗಿ ಧರ್ಮದ ಕಾಲ ಹನ್ನೊಂದನೇ ಕ್ರಮಾಂಕ ಇತರೆಯಲ್ಲಿ ಲಿಂಗಾಯತರು ಲಿಂಗಾಯತ ಅಂತಲೇ ಬರೆಸ್ಬೇಕು ಇದು ಬಹಳ ಸ್ಪಷ್ಟವಾಗಿ ಅನೇಕ ಜನ ತಪ್ಪು ಸಂದೇಶಗಳನ್ನು ಕೊಡ್ತಾ ಇದ್ದಾರೆ ವೀರಶೈವ ಲಿಂಗಾಯತ ಬರಿಸಬೇಕು ಲಿಂಗಾಯತ ವೀರಶಿವ ಬರೆಸ್ಬೇಕು ಅಥವಾ ಲಿಂಗಾಯತ ವೀರಶೇವ ಯಾವುದು ಬರೆಸೋದು ಬೇಡ ಹಿಂದೂ ಅಂತ ಬರೆಸ್ಬೇಕು ಈ ರೀತಿ ಬರೆಸೋದ್ರಿಂದ ಲಿಂಗಾಯತರಿಗೆ ಅನ್ಯಾಯ ಆಗ್ತದೆ ಲಿಂಗಾಯತ ನಿರ್ದಿಷ್ಟವಾಗಿರುವಂತ ಸಂಖ್ಯೆಯನ್ನ ತಿಳಿದುಕೊಳ್ಳಲಿಕ್ಕೆ ಅಡಚಣೆ ಆಗ್ತದೆ ಈ ಒಂದು ಹಿನ್ನೆಲೆಯಲ್ಲಿ ನಾವೆಲ್ಲರೂ ಇಲ್ಲಿ ಪರಮ ಪೂಜ್ಯರು ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟದ ಎಲ್ಲ ಗೌರವೀಯ ಪೂಜ್ಯರು ಈ ಮೂಲಕ ನಾಡಿನ ಎಲ್ಲ ಲಿಂಗಾಯತ ಧರ್ಮೀಯರಿಗೆ ನಾವು ಒಂದು ಸಂದೇಶ ಏನ್ ಬಯಸ್ತಾ ಇದ್ದೀವಿ ಅಂದ್ರೆ ಗದ್ದಿದಾರರು ನಿಮ್ಮ ಮನೆ ಬಾಗಿಲಿಗೆ ಬಂದಾಗ ಧರ್ಮದ ಕಾಲಂನಲ್ಲಿ ನೀವು ಸ್ಪಷ್ಟವಾಗಿ ಲಿಂಗಾಯತ ಅಂತನೆ ಬರೆಸ್ಬೇಕು ಬೇರೆ ಯಾವ್ದು ಹೇಳಿದ್ರು ಕೂಡ ಬರೀಬಾರ್ದು ಅವ್ರಿಗೆ ಹೇಳಿ ನೀವು ಲಿಂಗಾಯತ ಅಂತ ಬರೆಸ್ಬೇಕು ಅವ್ರು ಬರೆದುಕೊಂಡಿರೋದನ್ನ ನೀವು ಗುರುತಿಸ್ಬೇಕು ಅಂದ್ರೆ ಅದನ್ನು ನೋಡ್ಬೇಕು ಪ್ರತ್ಯಕ್ಷವಾಗಿ ನೋಡ್ಬೇಕು ಅವ್ರು ಲಿಂಗಾಯತ ಅಂತ ಹೇಳಿ ಧರ್ಮದ ಕಾಲಂನಲ್ಲಿ ಬರೆದ ಮೇಲೆ ಮುಂದೆ ಜಾತಿ ಕಾಲ ಬರ್ತಾರೆ ಲಿಂಗಾಯತದಲ್ಲಿ ಸುಮಾರು ನೂರಕ್ಕೂ ಅಧಿಕ ಒಳ ಪಂಗಡಗಳು ಇರುವುದನ್ನು ನಾವೆಲ್ಲ ನೋಡ್ತೀವಿ ಅಲ್ಲಿ ಅವರು ತಮ್ಮ ಜಾತಿ ಹೆಸರನ್ನು ಬರೆಸ್ಬಹುದು ಅವರು ಲಿಂಗಾಯತರಲ್ಲಿ ಪಂಚಮಸಾಲಿ ಇದ್ರೆ ಲಿಂಗಾಯತ ಪಂಚಮಸಾಲಿ ಬರೆಸ್ಬಹುದು ಬನಜಿಗರಿದ್ರೆ ಲಿಂಗಾಯತ ಬನಜಿಗ ಅಂತ ಬರಸ್ಬಹುದು ಗಾನಿಗರಿದ್ರೆ ಲಿಂಗಾಯತ ಗಾಣಿಗ ಆಮೇಲೆ ಕೋಡ್ ನಂಬರ್ ಇದೆ ಅದರಲ್ಲಿ ಹಾಗಾಗಿ ಲಿಂಗಾಯತ ಗಾಣಿಗ ಅಂತ ಬರಸ್ಬಹುದು ರೆಡ್ಡಿ ಇದ್ರೆ ಲಿಂಗಾಯತ ರೆಡ್ಡಿ ಅಂತ ಬರೆಸ್ಬಹುದು ಈಗಾಗಲೇ ಅನೇಕ ಇಂತಹ ಸಮುದಾಯದ ಜನ ತಮ್ಮ ಸಮುದಾಯದ ಜನರಿಗೆ ಅಂದ್ರೆ ಲಿಂಗಾಯತ ಧರ್ಮದಲ್ಲಿರುವಂತಹ ಒಳ ಪಂಗಡದವರು ತಮ್ಮ ಎಲ್ಲಾ ಪಂಗಡದ ಜನರಿಗೆ ಈ ರೀತಿಯ ಸಂದೇಶವನ್ನು ಕೊಡ್ತಾ ಇದೆ ಜಿಲ್ಲಾ ಘಟಕಗಳಲ್ಲಿ ರೆಡ್ಡಿ ಸಮಾಜದವರು ಮೀಟಿಂಗ್ ಮಾಡಿ ಲಿಂಗಾಯತ ರೆಡ್ಡಿ ಅಂತ ಬರೆಸಬೇಕು ಗಾನಿಗ ಸಮಾಜದವರು ಮೀಟಿಂಗ್ ಮಾಡಿ ಲಿಂಗಾಯತ ಗಾನಿಗ ಅಂತ ಬರೆಸ್ಬೇಕು ಬನಜಿಗ್ ಸಮಾಜದವರು ಮೀಟಿಂಗ್ ಮಾಡಿ ಲಿಂಗಾಯತ ಬನಜಿಗ ಅಂತಾನೆ ಬರೆಸ್ಬೇಕು ಆ ನಂತರ ಕುಡುವಕ್ಕಲಿಗ ಸಮಾಜ ಅವರು ಕೂಡ ಮೀಟಿಂಗ್ ಮಾಡಿ ಲಿಂಗಾಯತ ಕುಡುವಕ್ಕಲಿಗ ಅಂತ ಬರೆಸಬೇಕು ಅಂತ ಹೇಳಿ ಈಗಾಗಲೇ ಅವರೆಲ್ಲ ತೀರ್ಮಾನಗಳನ್ನ ಮಾಡಿದ್ದಾರೆ ಈ ಒಂದು ಹಿನ್ನೆಲೆಯಲ್ಲಿ ಜಾತಿ ಕಾಲದಲ್ಲಿ ಲಿಂಗಾಯತದಲ್ಲಿರುವಂತ ಎಲ್ಲ ಒಳ ಪ್ರತಿಯೊಂದು ಒಳಪಂಗಡಕ್ಕೂ ಒಂದೊಂದು ಕೋಡ್ ನಂಬರ್ ಕೊಡ್ಲಾಗಿದೆ ಆ ಕೋಡ್ ನಂಬರ್ ಅನ್ನ ಗುರುತಿಸಿ ಅದನ್ನು ಬರೆಸುವಂತ ಕೆಲಸವನ್ನ ನಮ್ಮ ಸಮಾಜ ಬಂದವರು ಮಾಡಬೇಕು ಇದನ್ನು ಬೆಂಗಳೂರಿನಲ್ಲೇನೆ ಮಾಧ್ಯಮ ಗೋಷ್ಠಿ ನಡೆಸುವ ಉದ್ದೇಶ ಏನು ಅಂದ್ರೆ ರಾಜ್ಯದ ಎಲ್ಲ ಜನರಿಗೆ ಈ ಸಂದೇಶ ತಲುಪ್ತಾರೆ ಅನ್ನುವಂತ ಕಾರಣಕ್ಕಾಗಿ ನಾವೆಲ್ಲರೂ ರಾಜಧಾನಿಗೆ ಬಂದು ಇಲ್ಲಿ ಮಾಧ್ಯಮ ಗೋಷ್ಠಿಯನ್ನು ನಡೆಸ್ತಾ ಇದ್ದಾರೆ ಕರ್ನಾಟಕದ ವಿವಿಧ ಜಿಲ್ಲೆಗಳಿಂದ ಪೂಜ್ಯ ಮಠಾಧೀಶರು ಇಲ್ಲಿ ಆಗಮಿಸಿದ್ದಾರೆ ನಮ್ದು ಒಟ್ಟಾರೆ ಸಂದೇಶ ಏನು ಅಂದ್ರೆ ಧರ್ಮದ ಕಾಲಮು ಲಿಂಗಾಯತ ಎಲ್ಲ ಇತರೆ ಅನ್ನುವಂತ ಹನ್ನೊಂದನೇ ಕ್ರಮಾಂಕದಲ್ಲಿ ಸ್ಪಷ್ಟವಾಗಿ ಬರೆದಿದ್ದಾರೆ ನಿಮ್ಮ ಧರ್ಮದ ಹೆಸರನ್ನ ನಮೂದಿಸಬೇಕು ಅಂತ ಹೇಳಿ ಅಲ್ಲಿ ಲಿಂಗಾಯತ ನಾವು ಬರೆಸ್ಬೇಕು ಅವ್ರು ಬರೆದುಕೊಂಡಿರೋದನ್ನ ನಾವು ಸ್ಪಷ್ಟವಾಗಿ ಗಮನಿಸಬೇಕು ಬರೆದುಕೊಂಡಿದಾರೋ ಇಲ್ಲೋ ಅಂತ ಹೇಳಿ ಆ ನಂತರ ಜಾತಿ ಕಾಲಂನಲ್ಲಿ ನೂರ ಎರಡಕ್ಕಿಂತ ಹೆಚ್ಚು ಒಳಪಗಡಗಳು ನಮ್ಮ ಲಿಂಗಾಯತ ಧರ್ಮದಲ್ಲಿ ಅದಾವ ಆ ಒಳಪಗಡಗಳ ಹೆಸರನ್ನ ಬರೆಸ್ಬೇಕು ಮತ್ತು ಉಳಿದಂತೆ ಅರವತ್ತು ಪ್ರಶ್ನೆಗಳಿರ್ತಾವ ಅವರು ಯಾವ ಯಾವ ಪ್ರಶ್ನೆಗಳನ್ನ ಕೇಳ್ತಾರೋ ಆ ಪ್ರಶ್ನೆಗಳಿಗೆ ಸಮರ್ಪಕವಾಗಿರುವಂತ ಉತ್ತರವನ್ನ ಕೊಡಬೇಕು ಇದು ಶೈಕ್ಷಣಿಕ ಮತ್ತು ಸಾಮಾಜಿಕ ಸ್ಥಿತಿಗತಿಗಳ ಗಣತಿ ಆಗಿರುವುದರಿಂದ ಆ ದೇಶದಲ್ಲಿ ಹೆಚ್ಚು ಕಾರ್ಯ ವಹಿಸಬೇಕು ಮತ್ತು ಈ ಮೀಸಲಾತಿಗೂ ನಮ್ಮ ಈ ಗಣತಿಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ ಹಾಗಾಗಿ ಯಾರು ಹಿಂದೆ ಹಾಕ್ಬಾರ್ದು ನಾವು ಲಿಂಗಾಯತ ಪಂಚಮಸಾಲಿ ಲಿಂಗಾಯತ ಬನಜಿಗ ಲಿಂಗಾಯತ ರೆಡ್ಡಿ ಈ ರೀತಿ ಬರೆಸೋದ್ರಿಂದ ನಮ್ಮ ಮೀಸಲಾತಿ ಸೌಲಭ್ಯಗಳು ಎಲ್ಲಿ ತಪ್ಪು ಹೋಗ್ತವೆ ಅನ್ನುವಂತ ಆತಂಕ ನಮ್ಮ ಸಮಾಜ ಬಾಂಧವರಿಗೆ ಬೇಡ ಯಾಕಂದ್ರೆ ಎಲ್ಲಾ ಪಂಗಡಗಳಿಗೂ ಕೂಡ ಈಗಾಗಲೇ ಮೀಸಲಾತಿಯನ್ನು ಸರ್ಕಾರ ಘೋಷಣೆ ಮಾಡಿದೆ ಆ ಒಂದು ಹಿನ್ನೆಲೆಯಲ್ಲಿ ಲಿಂಗಾಯತರ ನಿರ್ದಿಷ್ಟವಾಗಿರುವಂತ ಒಂದು ಸಂಖ್ಯೆಯನ್ನ ನಾವು ತಿಳಿದುಕೊಳ್ಳುವುದಕ್ಕಾಗಿ ಇವತ್ತು ಧರ್ಮದ ಕಾಲದಲ್ಲಿ ಪ್ರತಿಯೊಬ್ಬರು ಲಿಂಗಾಯತ ಬಳಸಬೇಕಾಗಿರುವಂತದ್ದು ಬಹಳ ಅವಶ್ಯತೆ ಬೇರೆ ಯಾರೇ ಅನೇಕ ಜನ ನಮ್ಮ ಲಿಂಗಾಯತರೆ ಹಿಂದೂ ಅಂತ ಬರೆಸಬೇಕು ಅಂತ ಹೇಳ್ತಾ ಇದ್ದಾರೆ ಹಾಗೆ ಬರೆಸೋದ್ರಿಂದ ಬರೆಸುವುದರಿಂದ ಲಿಂಗಾಯತರ ಸಂಖ್ಯೆ ಸ್ಪಷ್ಟವಾಗಿ ಇಡೀಲಿಕ್ಕೆ ಸಾಧ್ಯ ಆಗುವುದಿಲ್ಲ ಇದರಿಂದ ಲಿಂಗಾಯತರಿಗೆ ಹಾನಿ ಆಗ್ತದೆ ಐವತ್ತು ವರ್ಷಗಳ ಹಿಂದಿನ ಜನಗಣತಿ ಅಂತ ನೋಡಿದಾಗ ನಾವು ಸುಮಾರು ಎಪ್ಪತ್ತೈದು ಎಂಬತ್ತು ಲಕ್ಷ ಇರೋರು ನಲವತ್ತು ವರ್ಷಗಳ ನಂತರ ಇವತ್ತು ಅರವತ್ತು ಲಕ್ಷ ಇಳಿತೀವಿ ಅಂದ್ರೆ ಇಲ್ಲಿ ಏನೋ ಒಂದು ಗಡಬಳಿ ಆಗಿದೆ ಬಹಳ ಸ್ಪಷ್ಟವಾಗ್ತದೆ ಆ ಒಂದು ಹಿನ್ನೆಲೆಯಲ್ಲಿ ಧರ್ಮದಾಗಿ ಲಿಂಗಾಯತರು ಹಿಂದೂ ಅಂತ ಖಂಡಿತ ಬರೆಸಬಾರ್ದು ಅದರ ಜೊತೆಗೆ ವೀರಶೈವ ಲಿಂಗಾಯತ ಅಂತಲೂ ಬಳಸಬಾರ್ದು ಯಾಕಂದ್ರೆ ವೀರಶೈವ ವೀರಶೈವ ಲಿಂಗಾಯತ ಅನ್ನುವಂತಹ ಒಂದು ಧರ್ಮ ಇಲ್ಲ ಲಿಂಗಾಯತ ಅನ್ನುವಂಥದ್ದು ಒಂದು ಧರ್ಮ ಇದೆ ಹಾಗಾಗಿ ನೀವು ವೀರಶೈವ ಇದ್ದರೆ ಆ ವೀರಶೈವ ಅನ್ನುವಂಥದ್ದು ಲಿಂಗಾಯತದ ಒಂದು ಒಳಪಂಗಡದ ಹೆಸರು ಅದಕ್ಕೊಂದು ಕ್ರಮಾಂಕ ಇದೆ ಲಿಂಗಾಯತ ಧರ್ಮ ಅಂತ ಬರೆದ ಮೇಲೆ ಜಾತಿ ಹೆಸರಿನಲ್ಲಿ ಲಿಂಗಾಯತ ವೀರ್ಶೈವ ಅನ್ನುವಂತ ಕ್ರಮಾಂಕ ಇದೆ ಅದನ್ನು ಅವ್ರು ಬರೆಸ್ಬಹುದು ಆದ್ರೆ ಧರ್ಮದ ಅವರು ಅವ್ರು ಲಿಂಗಾಯತ ತಪ್ಪಾಗ್ತದೆ ಅದಕ್ಕೆ ನಾಡಿನ ಎಲ್ಲ ಲಿಂಗಾಯತ ಸಮಾಜ ಬಾಂಧವರಿಗೆ ಈ ಮೂಲಕ ನಾವೇನ್ ಕರೆ ಕೊಡ್ಬೇಕೀವಿ ಅಂದ್ರೆ ಪ್ರತಿಯೊಬ್ಬರು ಧರ್ಮದ ಕಾಲ ಅಂದ್ರೆ ಧರ್ಮದ ಕಾಲಂ ಅಂದ್ರೆ ಹನ್ನೊಂದನೇ ಕ್ರಮಾಂಕದಲ್ಲಿ ಇತರೆ ಅನ್ನುವಂತ ಕಾಲದಲ್ಲಿ ಲಿಂಗಾಯತ ಅಂತ ಸ್ಪಷ್ಟವಾಗಿ ಬರೆಸ್ಬೇಕು ಮುಂದೆ ಜಾತಿ ಕಾಲಿನಲ್ಲಿ ತಮ್ಮ ತಮ್ಮ ಒಳಪಗಳ ಅಥವಾ ಜಾತಿಗಳ ಹೆಸರನ್ನ ಬರೆಸಬೇಕು ಇದು ನಮ್ಮ ರಾಜ್ಯದ ಲಿಂಗಾಯತರಿಗೆ ಎಲ್ಲ ಮಠ ಅಸ್ತಿತ್ವ ಕೊಡುವಂತ ಸಂದೇಶ